ಹಾಯ್, ನಮಸ್ಕಾರ. ನಾನಂದನ್, ನೀವು ನೋಡ್ತಾ ಇದ್ದೀರಾ ನಮ್ಮದುವೆ ನಮ್ಮಿಷ್ಟ. ಸ್ನೇಹಿತರೆ, ನಿಕೋಲಸ್ ಮಡುರೋ ಈ ಹೆಸರನ್ನ ಇವತ್ತು ತುಂಬ ಜನ ಕೇಳಿರ್ತೀರ. ಇವರು ದಕ್ಷಿಣ ಅಮೇರಿಕ ಖಂಡದ venezuela ರಾಷ್ಟ್ರದ ಹಾಲಿ ಅಧ್ಯಕ್ಷ. ಇವರನ್ನ ತಡರಾತ್ರಿ ಅಮೆರಿಕನ್ ಪಡೆಗಳು ನೇರವಾಗಿ ಅವರ ರಾಷ್ಟ್ರದೊಳಗೆ ನುಗ್ಗಿ ಇವರನ್ನ ಹೊತ್ಕೊಂಡು ಹೋಗಿರ್ತಕ್ಕಂಥ ಘಟನೆ ಅನ್ನೋದು ನಡೆದಿದೆ. ಈ ಒಂದು ಆಪರೇಷನಲ್ಲಿ 100ಕ್ಕಿಂತ ಅಧಿಕ ಫೈಟರ್ ಜೆಟ್ಗಳು, ಅಮೇರಿಕ ಸೇನಾ ಪಡೆಗಳು ಹಾಗೆ ಅಮೇರಿಕನ್ ಸ್ಪೆಷಲ್ ಫೋರ್ಸ್ ಆಗಿರ್ತಕ್ಕಂಥ ಡೆಲ್ಟಾ ಫೋರ್ಸ್ ಕೂಡ ಈ ಒಂದು ಆಪರೇಷನಲ್ಲಿ ಭಾಗವಹಿಸಿದೆ. ಸೊ ಈ ಒಂದು ಆಪರೇಷನಲ್ಲಿ ಭಾಗವಹಿಸಿರ್ತಕ್ಕಂಥ ಎರಡು ಪ್ರಮುಖ ಯುದ್ಧ ವಿಮಾನಗಳು ಯಾವುದು ಅಂತಂದರೆ F-35 ಹಾಗೆ F-22 raptor ಬಗ್ಗೆ ಏನು ವ್ಯತ್ಯಾಸ ಇದೆ ಅನ್ನೋದ್ರ ಬಗ್ಗೆ ತಿಳಿಸ್ತಕ್ಕಂಥ ಒಂದು ಪ್ರಯತ್ನ. 1989-90ರ ಈ ಒಂದು ಅಡ್ವಾನ್ಸ್ ಟ್ಯಾಕ್ಟಿಕಲ್ ಫೈಟರ್ ಜೆಟ್ಸ್ ಪ್ರೋಗ್ರಾಮ್ ಅಂಡರಲ್ಲಿ ಅಮೇರಿಕ ಎರಡು ಬಲಿಷ್ಠ ಯುದ್ಧ ವಿಮಾನಗಳ ತಯಾರಿಕೆಗೆ ಮುಂದಾಗುತ್ತೆ. ಅವೇ F-22 raptor ಹಾಗೆ F-35. ಈ F-35 major ಆಗಿ 3 ವೇರಿಯಂಟ್ಸ್ ಇದೆ. ಸೊ ಒಂದು ವೇರಿಯಂಟು ಏರ್ ಫೋರ್ಸ್ಗೆ ಯಾವ ಥರ ಬೇಕೋ ಆ ಥರ ಬಿಲ್ಟ್ ಆಗಿದೆ. ಸೊ ಮತ್ತೊಂದು ಈ ಒಂದು ನೇವಿಗೆ ಯಾವ ಥರ ಬೇಕೋ ಆ ಒಂದು ವೇರಿಯಂಟ್, ಮತ್ತು ಈ ಒಂದು ಗ್ರೌಂಡ್ ಫೋರ್ಸ್ಗೆ ಯಾವ ಥರ ಬೇಕೋ ಆ ಥರ ಕೂಡ ಅದನ್ನು ಡಿಸೈನ್ ಮಾಡಿರ್ತಾರೆ. ಈ ಎರಡು ಯುದ್ಧ ವಿಮಾನಗಳ ಬಗ್ಗೆ ಮಾತಾಡೋದಾದರೆ, ಈ F-22 raptor ಇದು 5th generation stealth air superiority multirole twin engine fighter jet. ಇದನ್ನು 1996ರಲ್ಲಿ ತಯಾರಿಕೆಗೆ ಮುಂದಾಗಿ 2005ರಲ್ಲಿ ಅಧಿಕೃತವಾಗಿ ಅಮೆರಿಕದ ಸೇನಾಪಡೆಗೆ ಸೇರಿಸ್ಕೊಳ್ತಾರೆ. ಮತ್ತು 2011ರಲ್ಲಿ ಸೊ ಈ ಒಂದು ವಿಮಾನ ನಿರ್ಮಾಣ ಅನ್ನೋದು ಶಾಶ್ವತವಾಗಿ ಸ್ಟಾಪ್ ಆಗುತ್ತೆ. ಇನ್ನು ಅದೇ ರೀತಿಯಾಗಿ F-35 ಇದು 5th generation stealth multirole single engine fighter jet. So ಈ ಒಂದು ವಿಮಾನವನ್ನು 2016ರಲ್ಲಿ ಅಧಿಕೃತವಾಗಿ ಸೇನೆಗೆ ಸೇರಿಸ್ಕೊಳ್ತಾರೆ. ಇದುವರೆಗೂ ಈ ಒಂದು ವಿಮಾನಗಳು ಬಿಲ್ಡ್ ಎಷ್ಟಾಗಿದೆ ಅಂತಂದರೆ 1200ಕ್ಕಿಂತ ಅಧಿಕ ವಿಮಾನಗಳು. ಅಂದರೆ ಅಟ್ ಪ್ರೆಸೆಂಟ್ ಇಡೀ ವರ್ಲ್ಡಲ್ಲಿ ಇರ್ತಕ್ಕಂಥ ಮೋಸ್ಟ್ ಡೇಂಜರಸ್ ಹಾಗೆ ಡೆಡ್ಲಿಯೆಸ್ಟ್ ಫೈಟರ್ ಜೆಟ್ ಯಾವುದು ಅಂತಂದರೆ F-35. ಈ ಎರಡು ವಿಮಾನಗಳ ಒಂದು ಕಾರ್ಯಕ್ಷಮತೆ ಮತ್ತು ಒಂದು ಆಕಾರದ ಬಗ್ಗೆ ನಾವು ನೋಡೋದಾದರೆ, ಈ F-22 raptor ಏನಿದೆಯೋ ಈ ಒಂದು ವಿಮಾನದ ಉದ್ದ 65 ಅಡಿ 1 ಇಂಚು. ಹಾಗೆ ಈ ಒಂದು ವಿಮಾನದ ಅಗಲ ಬಂದು 44 ಅಡಿಗಳು. ಸ್ನೇಹಿತರೆ, ಇದು ಬಿಟ್ಟು ನಾವು ನೋಡೋದಾದ್ರೆ ಈ ಒಂದು ವಿಮಾನದ ಒಟ್ಟು ತೂಕ 19,700. ಹಾಗೆ ಈ ಒಂದು ವಿಮಾನ ಸುಮಾರು 38,000 kg ಪೇಲೋಡನ್ನು ಹೊತ್ತೊಯ್ತಕ್ಕಂಥ ಒಂದು ಸಾಮರ್ಥ್ಯ ಇದೆ. ಸೊ ಇದು ಬಿಟ್ಟು ನಾವು ನೋಡೋದಾದ್ರೆ ಈ ಒಂದು ವಿಮಾನ ಗಂಟೆಗೆ 2,414 ಕಿಲೋಮೀಟರ್ ವೇಗದಲ್ಲಿ ಚಲಿಸ್ತಕ್ಕಂಥ ಒಂದು ಸಾಮರ್ಥ್ಯ ಇದ್ದು, ಇದರ ಎಷ್ಟು ಎತ್ತರಕ್ಕೆ ಹಾರ್ಬೋದು ಅಂತಂದ್ರೆ 20 ಕಿಲೋಮೀಟರ್ ಎತ್ತರದಲ್ಲಿ ಹಾರಾಡ್ತಕ್ಕಂಥ ಒಂದು ಸಾಮರ್ಥ್ಯ ಅನ್ನೋದು ಈ F-22 ರ್ಯಾಪ್ಟರ್ಗಿದೆ. ಸ್ನೇಹಿತರೆ, ಇದು ಬಿಟ್ಟು ಈ F-35 ಏನಿದೆಯೋ, ಸೊ ಇದ್ರ ಬಗ್ಗೆ ನಾವು ಮಾತಾಡೋದಾದ್ರೆ ಇದು fifth generation stealth multirole single engine fighter jet. ಇದನ್ನ 2016ರಲ್ಲಿ ಅಮೆರಿಕದ ಸೇನಾಪಡೆಗೆ ಸೇರಿಸ್ಕೊಳ್ತಾರೆ. ಸೊ ಇದರ ಬಗ್ಗೆ ಮಾತಾಡೋದಾದ್ರೆ ಇದರ ಒಟ್ಟು ಉದ್ದ 51 ಅಡಿ 4 ಇಂಚು. ಸೊ ಮತ್ತೆ ಈ ಒಂದು ವಿಮಾನದ ಒಟ್ಟು ತೂಕ ಅಂತ ನಾವು ನೋಡೋದಾದ್ರೆ 13,000 kg. ಮತ್ತೆ ಸೊ ಓವರ್ ಆಲ್ ಆಗಿ ಇದು ಆ ವಿಮಾನದ ತೂಕ ಸೇರಿ 22,470 kg ಹೊರ್ತಕ್ಕಂಥ ಒಂದು ಕೆಪಾಸಿಟಿ ಇದೆ. ಮತ್ತೆ ಈ ಒಂದು ವಿಮಾನ ಗಂಟೆಗೆ 1914 ಕಿಲೋಮೀಟರ್ ವೇಗದಲ್ಲಿ ಚಲಿಸುತ್ತೆ. ಮತ್ತೆ ಗರಿಷ್ಠ 15 ಕಿಲೋಮೀಟರ್ ಎತ್ತರದಲ್ಲಿ ಹಾರಾಡ್ತಕ್ಕಂಥ ಒಂದು ಸಾಮರ್ಥ್ಯ ಅನ್ನೋದು ಈ ಒಂದು ಯುದ್ಧ ವಿಮಾನಕ್ಕೆ ಇದೆ. ಇಲ್ಲಿ ಎರಡು ವಿಮಾನಗಳ ಒಂದು ಆಕಾರ ಮತ್ತೆ ನಾವು ಸ್ಪೀಡನ್ನು ನೋಡ್ಬಿಟ್ಟು ಯಾವ ವಿಮಾನ ಬಲಿಷ್ಠ, ಯಾವ ವಿಮಾನ ಬಲಿಷ್ಠ ಅಲ್ಲ ಅಂತ ನಿರ್ಧಾರಕ್ಕೆ ಬರಬಾರ್ದು. ಈ ಒಂದು ಯುದ್ಧ ಅಂತ ಬಂದಾಗ ಅಲ್ಲಿ ಆಕಾರ, ಉದ್ದ ಅನ್ನೋದು ಇಂಪಾರ್ಟೆಂಟ್ ಆಗಲ್ಲ. ಆ ಒಂದು ವಿಮಾನದಲ್ಲಿರ್ತಕ್ಕಂಥ ಒಂದು ಸ್ಟೆಲ್ತ್ ಟೆಕ್ನಾಲಜಿ ಏನಿದೆಯೋ ಅದು ಮೈನ್ ಇಂಪಾರ್ಟೆಂಟ್ ಆಗ್ತದೆ. F-22 ರ್ಯಾಪ್ಟರ್ಗೆ ಕಂಪೇರ್ ಮಾಡಿಕೊಂಡ್ರೆ F-35 ಇದು ಹೈಲಿ ಅಡ್ವಾನ್ಸ್. ನಾ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ ಈ F-22 ರ್ಯಾಪ್ಟರನ್ನು 2011ಕ್ಕೇ ಇವರು ಮ್ಯಾನುಫ್ಯಾಕ್ಚರನ್ನು ಸ್ಟಾಪ್ ಮಾಡ್ತಾರೆ. ಈ F-35ನ 2016ರಲ್ಲಿ ಸ್ಟಾರ್ಟ್ ಮಾಡ್ತಾರೆ. ಸೊ ರೀಸನಿಂದ ಇಲ್ಲಿ ಅಡ್ವಾನ್ಸ್ಡ್ ಆಗಿರ್ತಕ್ಕಂಥ ರೆಡಾರ್ ಸಿಸ್ಟಮ್ ಆಗಿರ್ಬೋದು, ಮಿಸೈಲ್ಸ್ ಅಡ್ಜಸ್ಟ್ ಮಾಡೋದು ಎಲ್ಲಾನು ಕೂಡ ಇದಕ್ಕೆ ಚೆನ್ನಾಗಿ ಮಾಡಿದ್ದಾರೆ. ಸೊ ಇದಕ್ಕೆ ಏನಪ್ಪ ಅಂತಂದರೆ ಬಲಿಷ್ಠ ಅಂತಾನೆ ಕರಿಬೋದು. ಇನ್ನು F-35 ಹಾಗೆ F-22 raptor ಈ ಒಂದು ಫೈಟರ್ ಜೆಟ್ಗಳಲ್ಲಿರ್ತಕ್ಕಂಥ ಸೊ ಒಂದು ಟೆಕ್ನಿಕಲ್ ಫೀಚರ್ಸ್ ಬಗ್ಗೆ ನಾವು ಮಾತಾಡೋದಾದ್ರೆ, ಈ ಎರಡೂ ಫೈಟರ್ ಜೆಟ್ಸ್ಗಳು ಕಂಪ್ಲೀಟ್ ಆಗಿ ಸ್ಟೆಲ್ತ್ ಟೆಕ್ನಾಲಜಿಲಿ ಬಿಲ್ಡ್ ಆಗಿರ್ತಕ್ಕಂಥದ್ದು. ಹಾಗೆ ಎಲೆಕ್ಟ್ರಾನಿಕ್ ವಾರ್ಫೇರ್ ಅಲ್ಲಿ ಎರಡೂ ಕೂಡ ಈಕ್ವಲ್ ಆಗಿ ನಿಲ್ತಕ್ಕಂಥ ಫೈಟರ್ ಜೆಟ್ಗಳು. ಸೊ ಇದನ್ನ ಬಿಟ್ಟು ಈ ಎರಡು ವಿಮಾನಗಳು ಯಾವ ರೀತಿಯ ದಾಳಿ ಮಾಡ್ತಕ್ಕಂಥ ಸಾಮರ್ಥ್ಯ ಇದೆ ಅಂತ ನಾವು ನೋಡೋದಾದ್ರೆ, ಇವು air to air, air to surface ಹಾಗೆ ಏರ್ ಟು ಆಂಟಿ ಶಿಪ್ ಮಿಸೈಲ್ಸ್ ಅನ್ನ ಲಾಂಚ್ ಮಾಡ್ತಕ್ಕಂತಹ ಕೇಪಬಲ್ ಇರ್ತಕ್ಕಂಥ ಒಂದು ಫೈಟರ್ ಜೆಟ್ಸ್ಗಳು. ಇನ್ನು ಅದೇ ರೀತಿಯಾಗಿ ಈ ಎರಡೂ ವಿಮಾನಗಳು ಕೂಡ ಒಂದು ನ್ಯೂಕ್ಲಿಯರ್ ಅನ್ನು ಹೊತ್ತೊಯ್ತಕ್ಕಂಥ ಒಂದು ಸಾಮರ್ಥ್ಯ ಅನ್ನೋದು ಇವೆ. ಸ್ನೇಹಿತರೆ, ಇವೆರಡನ್ನ ಬಿಟ್ಟು ನಾವು ನೋಡೋದಾದ್ರೆ, ಸೊ ನಾನು ಪ್ರೀವಿಯಸ್ ವಿಡಿಯೋದಲ್ಲಿ ಹೇಳಿದಾಗೆ 2011ರಲ್ಲಿ F-22 ರ್ಯಾಪ್ಟರನ್ನು ಮ್ಯಾನುಫ್ಯಾಕ್ಚರ್ ಮಾಡೋದು ಸ್ಟಾಪ್ ಮಾಡ್ತಾರೆ. ರೀಸನ್ ಏನು ಅಂತಂದರೆ ಅದರ ಒಂದು ಹೈ cost, ಅರೌಂಡ್ ಇಂಡಿಯನ್ ಕರೆನ್ಸಿಲಿ 1800 to 2000 crore ಆಗುತ್ತೆ. ಸೊ ಅದಕ್ಕೋಸ್ಕರ ಮತ್ತೆ ಅದು ಅಷ್ಟಾಗಿ ಯುದ್ಧದಲ್ಲಿ ಭಾಗವಹಿಸಲಿಲ್ಲ. ಆದರೆ ಅದಕ್ಕೆ ಬೇರೆ ರಾಷ್ಟ್ರಗಳಿಂದ ಅಷ್ಟೊಂದು ಡಿಮ್ಯಾಂಡ್ ಕೂಡ ಇಲ್ಲ. ರೀಸನ್ ಏನಪ್ಪಾ ಅಂತಂದ್ರೆ ಒಂದು ಸ್ನೇಹಿತರೆ, ಇನ್ನು F-35 ಏನಿದೆಯೋ ಈ ಒಂದು ಯುದ್ಧ ವಿಮಾನ ಈ ಒಂದು ನ್ಯಾಟೋ ಸದಸ್ಯ ರಾಷ್ಟ್ರಗಳಲ್ಲೂ ಕೂಡ ತನ್ನ ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ಇದುವರೆಗೂ ಈ ಒಂದು ಕಂಪನಿ 1200ಕ್ಕಿಂತ ಹೆಚ್ಚು ಯುದ್ಧ ವಿಮಾನಗಳನ್ನು ತಯಾರಿಸಿದೆ. ಆದರೆ F-22 manufacture ಮಾಡಿರ್ತಕ್ಕಂಥದ್ದು ಸೊ 195, ಅದರಲ್ಲಿ ಸೊ 8 ಫೈಟರ್ ಜೆಟ್ಸ್ ಬಂದು ಏನಪ್ಪ ಅಂತಂದರೆ ಟ್ರೈನಿಂಗ್ಗೋಸ್ಕರ ಮ್ಯಾನುಫ್ಯಾಕ್ಚರ್ಡ್ ಆಗಿರ್ತಕ್ಕಂಥದ್ದು. ಸೊ ರಿಮೈನಿಂಗ್ 187 ಫೈಟರ್ ಜೆಟ್ಸ್ಗಳು. ಇನ್ನು ಅದೇ ರೀತಿಯಾಗಿ F-35 ಏನಿದೆಯೋ ಇದು ಒಂದು ಪ್ರೂವನ್ ಫೈಟರ್ ಜೆಟ್, ನ್ಯಾಟೋ ಆಗಿರ್ಬೋದು, ಕೆಲವೊಂದು ಯುದ್ಧಗಳಲ್ಲಿ ಭಾಗವಹಿಸಿ ಅದರ ಒಂದು ಸಾಮರ್ಥ್ಯವನ್ನು ಜಗತ್ತಿಗೆ ಸಾರಿದೆ. ಹಾಗೆ ಇದರ ಒಂದು ಪ್ರೈಸ್ ಬಂದು ಇಂಡಿಯನ್ ಕರೆನ್ಸಿಯಲ್ಲಿ 800ರಿಂದ 900 ಕೋಟಿ ಆಗ್ಬೋದು ಅಂತ. ಇನ್ನು ಕೊನೆಯದಾಗಿ ಒಂದು ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ವಾರ್ ಅಂತ ಬಂದಾಗ ಸೊ ವಾರಲ್ಲಿ ಒಂದು ವಿಮಾನದ ಸ್ಪೀಡ್ ಇರ್ಬೋದು, ಹಾಗೆ ಅದರ ಒಂದು ಟೇಕಪ್ ಕೆಪಾಸಿಟಿ ಇರ್ಬೋದು, ಅದು ಎಷ್ಟು ಎತ್ತರದಲ್ಲಿ ಹಾರಾಡುತ್ತೆ ಅಂತ ಮ್ಯಾಟ್ರೇ ಬರೋದಿಲ್ಲ. ಆ ಒಂದು ವಿಮಾನದಲ್ಲಿರ್ತಕ್ಕಂಥ ಸೊ ಅತ್ಯಾಧುನಿಕ ಈ ಒಂದು ಫೀಚರ್ಸೇ ಆ ಒಂದು ವಿಮಾನ ಬಲಿಷ್ಠ ಇಲ್ಲ ಅಂತ ಅದು ಡಿಸೈಡ್ ಮಾಡುತ್ತೆ. ಇಲ್ಲಿ F-35 ಬಗ್ಗೆ ಮಾತಾಡೋದಾದರೆ ಅದು ಶಾರ್ಟ್ ರನ್ವೇ ಇದ್ರೂ ಕೂಡ ಟೇಕಪ್ ಆಗುತ್ತೆ, ಅದೇ ಥರ ವರ್ಟಿಕಲ್ ಟೇಕಪ್ ಕೂಡ ಆಗುತ್ತೆ, ಮತ್ತು ಈ ರೆಡಾರ್ಗೂ ಕೂಡ ಅಷ್ಟು ಈಸಿಯಾಗಿ ಸಿಗೋದಿಲ್ಲ. ಸ್ನೇಹಿತರೆ, ಇವು ಎರಡು ಈ ವಿಮಾನದ ನಡುವೆ ಇರ್ತಕ್ಕಂಥ ಒಂದು ಡಿಫ್ರೆನ್ಸ್. ಈ ಒಂದು ಇನ್ಫಾರ್ಮೇಷನ್ ನಿಮ್ಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. Thank you.